ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Tech Boy Raam YouTube channel, ನಾನು ರಾಮ್ ಚಾನಲ್. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ, Paytm ಎಲ್ಲ ಕಡೆ ಕೂಡ ಬ್ಯಾನ್ ಮಾಡ್ತಿದೆ ಅಂತಂದರೆ ಇದೇ ಇದೇ ಫೆಬ್ರವರಿ ಎಂಡಲ್ಲಿ Paytm ban ಮಾಡುತ್ತೆ ಅಂತ ಆರ್ ಬಿ ಐ ತಿಳಿಸ್ಕೊಡ್ತಾ ಇದೆ. ಸೊ ಯಾಕೆ ಬ್ಯಾನ್ ಮಾಡ್ತಿದೆ, ಏನಾಗಿರ್ಬೋದು ಅಂತ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆ ವಿಡಿಯೋನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನೋಡ್ತಾ ಇದ್ದಾರೆ, ಪ್ಲೀಸ್ ವಿಡಿಯೋನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕನ್ನ ಆಲ್ ಅಂತ ಒತ್ತಿ. ನೀವು ಆಲ್ ಅಂತ ಒತ್ತೋದ್ರಿಂದ ನಾನು ಹಾಕುವಂಥ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಶನ್ ನಿಮಗೆ ಮೊದಲು ಬರುತ್ತೆ ಅಂತ ಹೇಳ್ತಾ, ಹಾಗೆ ಎಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಿದ್ದಾರೆ ಎಲ್ಲರಿಗೂ ಹೃದಯಪೂರ್ವಕ ಧನ್ಯವಾದ ತಿಳಿಸ್ತಾ ವಿಡಿಯೋನ ಶುರು ಮಾಡ್ತೀನಿ. ಎಸ್, ಏನಪ್ಪಾ ಅಂತಂದರೆ Paytm ಎಲ್ಲರೂ ಕೂಡ ಯೂಸ್ ಮಾಡ್ತಾ ಇದ್ದಾರೆ. ಎಲ್ಲ ಕಡೆ ಕೂಡ ಇದು ಯೂಸ್ ಯೂಸೇಬಲ್ ಆಗಿದೆ ಅಂತಂದರೆ ಎಲ್ಲೇ ಒಂದು ಒಂದು ಪೆಟ್ರೋಲ್ ಪಂಪ್ ಆಗಿರ್ಬೋದು ಅಥವಾ ಹೋಟೆಲ್ ಆಗಿರ್ಬೋದು ಅಥವಾ ಯಾವುದೋ ಒಂದು ಶಾಪ್ ಆಗಿರ್ಬೋದು, ಎಲ್ಲ ಕಡೆ ಕೂಡ ಈ Paytm ಸ್ಕ್ಯಾನರ್ನ ಇಟ್ಟಿರ್ತಾರೆ. ಸೊ ಇದ ಏನಂತಂದರೆ ಇದು ಇವಾಗ ಬ್ಯಾನ್ ಆಗ್ತಾ ಇದೆ. R B I Paytm ಒಂದು ಮಾಲ್ ಮಾಲೀಕರಿಗೆ ಇಂಥ ಇಂಥ ಒಂದು ರೂಲ್ಸನ್ನು ಕೊಟ್ಟಿದೆ ಅಂತೆ. ಸೊ ಅದಕ್ಕೆ ವಿರುದ್ಧವಾಗಿ ಇವರು ಹೋಗ್ತಾ ಇರೋದ್ರಿಂದ ಈ ಒಂದು Paytm ban ಮಾಡಬೇಕಂತ ಆರ್ ಬಿ ಐ ಏನಿದೆ ಖಡಕ್ಕಾಗಿ ವಾರ್ನಿಂಗ್ ಅನ್ನ ಕೊಟ್ಟಿದೆ ಅಂತ ಹೇಳ್ಬೋದು. ಸೊ ಇವಾಗ ಇದು ಏನಂತಂದ್ರೆ ಫಾಸ್ಟ್ಯಾಗ್ ಆಗಿರ್ಬೋದು ಅಥವಾ ಈ ಅಂಗಡಿಗಳಲ್ಲಿ ಆಗಿರ್ಬೋದು ಅಥವಾ ಈ ಹಲವಾರು ಕಡೆಗಳಲ್ಲಿ ಈ ಒಂದು ವ್ಯವಹಾರ ಮಾಡೋದಕ್ಕಾಗಿರ್ಬೋದು ಈ ಒಂದು Paytm ಯೂಸ್ ಮಾಡ್ತಾ ಇದ್ರು. ಸೊ ಇದರಲ್ಲಿ ಈ Paytm share ಅನ್ನೋದನ್ನ ಕೂಡ ಕೆಲವು ಜನಗಳು ಅದನ್ನ ಯೂಸ್ ಮಾಡ್ತಾ ಇದ್ದಾರೆ. Paytm ಅನ್ನೋ ಒಂದು ಮಾರ್ಕೆಟಲ್ಲಿ ಶೇರನ್ನ ಹಾಕಿಬಿಟ್ಟು ಬಂಡವಾಳನ ತಗೋದು, ಈ ರೀತಿ ಕೂಡ ಹಲವಾರು ಜನರು ಮಾಡ್ತಾ ಇದ್ರು. ಸೊ ಆದರೆ ಏನಾಗಿದೆ ಅಂತಂದ್ರೆ ಅಲ್ಲಿ ಕೆಲವು ಅಕೌಂಟ್ಗಳಿಗೆ ಏನಂತಂದ್ರೆ ಕೆ ವೈ ಸಿನೇ ಇಲ್ಲ, ಕೆ ವೈ ಸಿ ಆಗಿಲ್ದೇನೆ ಅವರ ಅಕೌಂಟ್ನ ನಡೆಸ್ತಾ ಇದ್ದಾರೆ. ಇನ್ನು ಏನಪ್ಪಾ ಮಾಹಿತಿ ಬಂದ ಮಾಹಿತಿ ಬಂದಂತ ಬಂದದ್ದೇನಂತಂದ್ರೆ ಅವರ ಒಂದೊಂದು ಕೆ ವೈ ಸಿ ಇಲ್ಲ, ಮತ್ತು ಇನ್ನೊಂದು ಒಂದೇ ಪ್ಯಾನ್ ಕಾರ್ಡ್ ಐಡಿಯಲ್ಲಿ ಸಾವಿರಾರು ಒಂದು Paytm ಅಕೌಂಟ್ಗಳು ಹೊಂದಿರೋದು, ಈ ರೀತಿ ನಕಲಿ ಅವು ಇವೆಲ್ಲವನ್ನ ಹೊಂದಿರೋ ಕಾರಣ ಏನಾಗ್ತಿದೆ ಅಂತಂದ್ರೆ ಈ ಒಂದು ರೂಲ್ಸ್ಗೆ ವಿರುದ್ಧವಾಗಿ Paytm ನಡೆದುಕೊಳ್ತದೆ ಅಂತ ಹೇಳ್ಬಿಟ್ಟು ಇದನ್ನ ಬ್ಯಾನ್ ಮಾಡೋದಕ್ಕೆ ಆರ್ ಬಿ ಐ ಒಂದು ತೀರ್ಮಾನವನ್ನು ಮಾಡಿದೆ ಅಂತ ಹೇಳ್ಬೋದು. ಸೊ ಕೆಲವರು ಇದರಲ್ಲಿ ಹೂಡಿಕೆ ಕೂಡ ಮಾಡಿರ್ತಾರೆ Paytm ಒಂದು ಆ್ಯಪಲ್ಲಿ. ಎಷ್ಟು ಜನಗಳ ದುಡ್ಡನ್ನು ಅದರಲ್ಲಿ ಹೂಡಿಕೆ ಮಾಡಿದೆ, ಬಂಡವಾಳ ಹಾಕಿರ್ತಾರೆ. ಸೊ ಇಂಥ ತೊಂದರೆಗಳು ಕೂಡ ಆಗಿರ್ತವೆ. ಸೊ ಅಂಥವ್ರು ಎಲ್ಲರೂ ಕೂಡ ಈ ಒಂದು ಟೆನ್ಷನ್ ಇರ್ತಾರೆ ಅಂತ ಹೇಳ್ಬೋದು. ಯಾಕಂದ್ರೆ ಈಗ ಬ್ಯಾನ್ ಅಂದ್ರೆ ಏನು ಮಾಡೋದಪ್ಪ, ನಾವು ಹೂಡಿಕೆ ಹಾಕಿದಂಥ ಅಮೌಂಟ್ ಬರುತ್ತಾ ಇಲ್ಲ ಅನ್ನೋದು. ಸೊ ಈ ರೀತಿ ತೊಂದರೆಗಳಾಗ್ತಾ ಇರೋದ್ರಿಂದ ಈ ಒಂದು Paytm ಏನಿದೆ ರೂಲ್ಸ್ಗೆ ತಕ್ಕಂತೆ ನಡೆದುಕೊಳ್ಳದೆ ನಕಲಿ ಆಗಿರ್ಬೋದು, ಈ ಒಂದು ಕೆ ವೈ ಸಿ ಆಗಿಲ್ಲದೆ ಇರೋದು, ಇಂಥ ಅಕೌಂಟ್ಗಳು ಜಾಸ್ತಿ ಚಾಲ್ತಿಯಲ್ಲಿದೆ ಅಂತ ಗೊತ್ತಾಗಿರೋದ್ರಿಂದ ಈ ಒಂದು ಏನಿದೆ Paytm ban ಮಾಡ್ಬೇಕಂತ ಸರ್ಕಾರ ಅಂದರೆ ಆರ್ ಬಿ ಐ ಏನಿದೆ ತಿಳಿಸಿದೆ ಅಂತ ಹೇಳ್ಬೋದು. ಸೊ ಯಾರೆಲ್ಲ Paytm ಯೂಸ್ ಮಾಡ್ತಾ ಇದ್ದಾರೆ ಈಗಲೇ ಅದನ್ನು ಡಿಲೀಟ್ ಮಾಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಯಾರಿಗೆ ಇನ್ನೂ Paytm ಬಗ್ಗೆ ಗೊತ್ತಿಲ್ಲ, ಸೊ ನೀವು ಆದಷ್ಟು ನ್ಯೂಸ್ಗಳನ್ನು ಇದ ಅದರಲ್ಲಿ ಬರುವಂಥ ಒಂದು ಸೂಚನೆಗಳನ್ನ ನೀವು ತಿಳಿದುಕೊಳ್ಳಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ Paytm ಯೂಸರ್ಸ್ ತುಂಬ ಜನ ಇರ್ತಾರೆ. ಸೊ ಎಲ್ಲರೂ ಈ ಮಾಹಿತಿನ ತಿಳಿದುಕೊಳ್ಬೇಕಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಎಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದ ಒಂದು ಲೈಕನ್ನು ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನಲ್ಲಿ ಮುಗಿಸ್ತಾ ಇದ್ದೀನಿ. ಸಿಗ್ತೀನಿ ಮತ್ತೊಂದು ವಿಡಿಯೋದಲ್ಲಿ. ಅಲ್ಲಿ ತನಕ ಎಲ್ಲರಿಗೂ ನಮಸ್ಕಾರ.